Hi hello welcome back to my Arpitha Madhu vlogs. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ಇವತ್ತಿನ ದಿನ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಟೈಮ್ ಬಂದೀಗಾಗಲೇ 9:30 ಆಗ್ತಾ ಬಂದಿದೆ. ಆಲ್ರೆಡಿ ಎಲ್ಲ ಕೆಲಸ ಮುಗಿಸಿ ಹೋಟೆಲ್ ಕೆಲಸ ಕೂಡ ಮುಗಿಸ್ಕೊಂಡು ಬಂದು ಈಗ ಅವಳ ಮಗಳಿಗೆ ಸ್ನಾನ ಮಾಡಿಸಿ ರೆಡಿ ಮಾಡ್ತಾಯಿದ್ದೀನಿ. ಏನಪ್ಪ ಇವತ್ತು ಸ್ಪೆಷಲ್ ಅಂದರೆ, ಇವತ್ತು ಇವಳದು ಹುಟ್ಟಿದ ಹಬ್ಬ ಇದೆ, 4 ವರ್ಷದ್ದು. ಆದ್ದರಿಂದ ಸ್ನಾನ ಮಾಡಿಸಿ ಅಂಗನವಾಡಿಗೆ ರೆಡಿ ಮಾಡಿ ಕಳ್ಸೋಣ ಅಂತ ಅಂದ್ಬಿಟ್ಟು ಇಲ್ಲಿ ರೆಡಿ ಮಾಡ್ತಾಯಿದ್ದೀನಿ. ಹೊಸ ಬಟ್ಟೆ ತೊಗೊಬಂದಿದ್ವಿ, ಅದನ್ನು ಹಾಕಿ ಅವಳಿಗೆ ರೆಡಿ ಮಾಡಬೇಕೀಗ. ರೆಡಿ ಮಾಡ್ತಾಯಿದ್ದೀನಿ. ಜಾಸ್ತಿ ಅವಳು ಫ್ರಾಕೆಲ್ಲ ಹಾಕೋತಿರ್ಲಿಲ್ಲ, ಇತ್ತೀಚೆಗೆ ಹಾಕೊಳ್ಳೋಕ್ಕೆ ಅಂದ್ಬಿಟ್ಟು ಶುರು ಮಾಡಿದ್ದಾಳೆ. ಹಾಗಾಗಿ ರೆಡಿ ಮಾಡೋಣ ಅಂತಾಳೆ. ಸ್ಪೆಷಲ್ಲಾಗಿ ಏನಾದರೂ ಇದು ಗ್ರ್ಯಾಂಡಾಗಿ ಏನು ಮಾಡ್ತಿಲ್ಲ, ಸಿಂಪಲಾಗೇ ಮಾಡ್ತಾಯಿದ್ದೀವಿ. ಅಂಗನವಾಡೀಲಿ ಆಚರಣೆ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಹಾಗಾಗಿ ಸಿಂಪಲಾಗಿ ರೆಡಿ ಮಾಡಿ ಕಳ್ಸೋಣ ಅಂತ ಅಂದ್ಬಿಟ್ಟು ಇಲ್ಲಿ ರೆಡಿ ಮಾಡ್ತಾಯಿದ್ದೀನಿ. ಯಾವ ರೀತಿ ಕಾಣಿಸ್ತಾಳೆ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಾಯಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡಿ, ಏಕೆಂದರೆ ನಾನು ಹಾಕಿದಂಥ ವೀಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹಾಗೆ ವೀಡಿಯೋ ಮೊದಲು ನೀವೇ ನೋಡ್ಬೋದು. ಅದರಿಂದ ಈಗ ರೆಡಿ ಮಾಡ್ತೀನಿ. ಈಗ ಹೇಗೆ ಕಾಣಿಸ್ತಾಳೆ ಅಂತ ನೀವೇ ನೋಡಿ.
ಪುಟ್ಟೆ.
ನಡಿ ಈಚೆಗೆ, ಫೋಟೋ ತೆಗಿತೀನಿ ಈಚೆ. ಹುಷಾರಾಗಿದ್ಯಾ ಅಕ್ಕ?
ಇದೇನು ಮಗಳ ಫಂಕ್ಷನಾ?
ಬರ್ತಡೇ ಇವತ್ತು ಅವಳ್ದು.
ಹ್ಯಾಪಿ ಬರ್ಡೇ ಕಣೇ ಚಿನಿ.
Thanks ಅನ್ನು.
ಬರ್ತಡೆ ಇವಳು ಎಲ್ಲಿಗೆ ಹಾಕಿರಿ? ಇಲ್ಲೇ ತಾನೇ?
ಹ್ಞೂ.
ಅಯ್ಯೋ.
ಮಡ್ಕಪ್ಪ.
ಹಿಡ್ಕೊಬತ್ತೀನಿ ಬೋ ನಾನು.
ಇರು.
ಏನು?
ಅಪ್ಪ ಮುಂದೆ ಬಟ್ಟೆ ಹಾಕ್ತೀನಿ.
ಅಮ್ಮ ಹಾಕ ಬರ್ತಾಳೆ ಬಾ, ನೀನ್ ಬಿಡ್ತೀನಿ ಮೊದಲು.
ಮಡಗು.
ಹೋಗಿ ನೀನು ಸಿಸೋರಕ್ಕೆ, ನಾನು ಬರ್ತೀನಿ.
ಬಾ ಸಿಸರ್ ಕೋಬ ನಾ ತತ್ತೀಮಿ. ಸಿಸರ್ ಕೋಬ ಬ್ಯಾಗ್ ತಕಂದು ತತ್ತೀಮಿ ನಾ ಬ್ಯಾಗ್.
ಬ್ಯಾಗ್ ಎತ್ಕೊ.
ಬ್ಯಾಗ್ ಎತ್ಕೋ.
ಇಲ್ಲ ನೋಡು ಅಮ್ಮ.
ಏನೆಲ್ಲ
ನೀನು ಎಲ್ಲೋಗಿದೆ?
ತಗೋ ನಿನ್ ಬ್ಯಾಗು.
ಹಾಂ, ಹೊಡಿಯವ ಈಗ ನಿಂತ್ಕಪ್ಪ. ಆಚೆ ಜಗ್ಗಿಸು, ಹಿಡ್ಕೊ. ಹಾಂ,
ಬಪ್ಪ ಗುಂಡ ಗುಂಡ.
ಹಾಂ, ಹಿಡ್ಕೊ ಈಗ. ಅವ್ರ ಕೈ ಬಿಡು, ನಿಂತ್ಕೊ.
ನಿಂತ್ಕೋ ಅದೇ ಮಧ್ಯ, ಅದೇ ಮಧ್ಯ ನಿಂತ್ಕೋ ನಿಂತ್ಕೋ.
ಅವ್ರಿಬ್ರು ಕೈ ಹಿಡ್ಕೊ. ಹಿಡ್ಕೊ.
ಇದು ಬಾ ಮಧ್ಯ.
ಹಾಂ, ಹಿಡ್ಕೊ ನೀನು, ಅದು ಹಿಡ್ಕೊ, ಇದು ಹಿಡ್ಕೊ.
ನಿಂತ್ಕೋ.
ಹ್ಞೂ, ಹಂಗೆ. ಹ್ಞೂ,
ಹೇಳ್ರು ಅವ್ರಿಗೆ ಹ್ಯಾಪಿ ಬರ್ತ್ಡೇ ಟು ಇನ್ನು ಸಾಂಗ್ ಹೇಳ್ರು.
ಹೊಡಿಲಪ್ಪ.
Clap clap clap. Happy birthday to you. Clap. Adi ಹೇಳಿ, ಅವಳ ಹೆಸರೇನು?
ಆದ್ಯ, ಆದ್ಯ ಗೌಡ.
ಕರೆಕ್ಟ್ ಫುಲ್ ನೇಮ್ ಹೇಳ್ಬೇಕು ಆಯ್ತಾ? Happy birthday to you Adigowda ಅಂತ ಹೇಳ್ಬೇಕು. ಹೇಳ್ರಿ ಜೋರಾಗಿ.
ಆದ್ಯ.
ಆದ್ಯ ಹೇಳ್ರಿ ಜೋರಾಗಿ. ಹಾ, ಹೇಳ್ರಿ ಇನ್ನೊಂದು ಹೇಳ್ರಿ. ಏ ಕೊಟ್ಕೊ ಅವ್ರಿಗೆ ನಿಮ್ಮ ಫ್ರೆಂಡ್ಗಳಿಗೆ. ಹ್ಞೂ, thank you ಹೇಳ. ಹ್ಯಾಪಿ ಬರ್ತ್ಡೇ ಹೇಳ.
thank you ಅಂತ ಹೇಳ್ಬೇಕು ನೀನು.
ಹ್ಞೂ, ಅವ್ರು ಕೊಡೋ ಚಿನ್ನ ನೀನು.
ಅಂಗನವಾಡಿಗೆ ಬಂದಳು. ಅಂಗನವಾಡಿಯಲ್ಲಿ ಎಲ್ಲ ಮಕ್ಕಳು ಕೂಡ ಬಂದಿದ್ದರು. ಅವ್ರಿಗೆ ಪ್ರೇಯರ್ ಮಾಡಿಸಿ ನೆಕ್ಸ್ಟು ಅವಳಿಗೆ ಬರ್ತ್ಡೇ ವಿಶಸ್ ಮಾಡಿಸಿದ್ರು. ಎಲ್ಲರೂ ತುಂಬ ಚೆನ್ನಾಗಿ ವಿಶ್ ಮಾಡಿದ್ರು. ಮಕ್ಕಳುಗಳಲ್ವ, ಹೇಗೆ ಮಾಡಿದ್ರು ಕ್ಯೂಟಾಗೇ ಇರುತ್ತೆ. ನೆಕ್ಸ್ಟು ಸ್ವೀಟ್ ತೊಗೊಬಂದಿದ್ವಿ. ಆ ಸ್ವೀಟನ್ನ ಕೊಡ್ತಾಯಿದ್ದಾಳೆ ಎಲ್ರಿಗೂ. ಅವಳೇ ಕೊಡು, ನಾವು ಇಟ್ಕೋತೀವಿ ಕೊಡಮ್ಮ ಅಂದರು ಕೊಡಲಿಲ್ಲ. ನಾನೇ ಕೊಡ್ತೀನಮ್ಮ ಅಂತ ಅಂದ್ಬಿಟ್ಟು ಕೊಡ್ತಾಯಿದ್ದಾಳೆ ಎಲ್ರಿಗೂ. ಪ್ರತಿಯೊಬ್ರಿಗೂ ಸ್ವೀಟ್ ತಂದಿದ್ವಿ, ಕೊಡ್ತಾಯಿದ್ದಾಳೆ. ತುಂಬ ಖುಷಿ ಪಟ್ಲು ಮಾತ್ರ. ಎಲ್ಲರಿಗೂ ನಾನೇ ಹಂಚುತ್ತೀನಿ ಅಂತ ಅಂದ್ಬಿಟ್ಟು ಈಗ ಎಲ್ರಿಗೂ ತಾನೇ ಹಿಡ್ಕೊಂಡು ಹಂಚುತ್ತಾ ಇದ್ಲು. ಹೇಗೆ ಕಾಣಿಸ್ತಾ ಇದ್ದಾಳೆ, ಹೇಗೆ ರೆಡಿ ಮಾಡಿದ್ದೀನಿ ಅಂತ ಕಾಮೆಂಟ್ ಮಾಡಿ ತಿಳಿಸಿ.
ಹಾಗೆ ಈ ಅಂಗನವಾಡಿಲಿ ಆದ ತಕ್ಷಣ ಕೈ ತೊಳ್ಕೊಂಡು ನೆಕ್ಸ್ಟು ಇನ್ನೊಂದು ಅಂಗನವಾಡಿ ಇದೆ. ನಮ್ಮೂರಲ್ಲಿ ಎರಡು ಅಂಗನವಾಡಿ ಇದೆ. ಅದರಿಂದ ಆ ಅಂಗನವಾಡಿ ಮಕ್ಳಿಗೂ ಕೊಟ್ಬಿಟ್ಟು ಬರೋಕ್ಕೆ ಅಂದ್ಬಿಟ್ಟು ಅವ್ರ ಅಪ್ಪನ ಜೊತೆ ಗಾಡೀಲಿ ಹೋಗ್ತಾ ಇದ್ದಾಳೆ. ಅಲ್ಲಿಗೆ ಕೊಟ್ಬಿಟ್ಟು ಬರ್ತೀವಿ ಅಂತ ಅಂದ್ಬಿಟ್ಟು ಹೊರಟಿದ್ದಾಳೆ. ನೋಡಿ, ಹೊರಡ್ತಾ ಇದ್ದಾಳೆ ಈಗ ಅಲ್ಲಿಗೆ ಕೊಡೋಕ್ಕೆ ಅಂತ ಅಂದ್ಬಿಟ್ಟು. ಹಾಗೆ ಅವಳನ್ನ ಕಳಿಸ್ಬಿಟ್ಟು ನಾನು ಕೂಡ ತುಂಬ ಕೆಲಸ ಇತ್ತು ಅಂದ್ಬಿಟ್ಟು ಅಂಗಡಿಗೆ ಬಂದೆ. ಅಂಗಡಿಗೆ ಬಂದು ಬಟ್ಟೆ ಸ್ಟಿಚ್ ಮಾಡ್ತಾಯಿದ್ದೆ ಸ್ವಲ್ಪ. 4 ಗಂಟೆ ಆಗ್ತಾ ಬಂತು. ಆಗ ಅಂಗನವಾಡಿಯಿಂದ ಬಂದಳು. ಅಂಗನವಾಡಿಯಿಂದ ಡೈರೆಕ್ಟಾಗಿ ನಮ್ಮ ಮಾವ ಅಂಗಡಿಗೆ ಕರ್ಕೊಬಂದರು. ಅಂಗಡೀಲಿ ಸ್ವಲ್ಪ ಹೊತ್ತು ಆಟಾಡ್ತಾಯಿದ್ಲು. ಆಮೇಲೆ ಅವ್ರ ಅಣ್ಣ ಬಂದ, ಅಣ್ಣನ ಜೊತೆ ಆಟಾಡ್ತಾಯಿದ್ಲು. ಅಣ್ಣಂಗೆ ತೋರ್ಸೋಕೆ ಬಳೆನ. ಮನೇಲಿ ಸಿಂಪಲ್ಲಾಗಿ ಕೇಕ್ ತೊಗೊಬಂದು ಹುಡುಗ್ರ ಜೊತೆ ಎಲ್ಲ ಕೇಕ್ ಕಟ್ಟಿಂಗ್ ಮಾಡ್ತಾ ಇದ್ದೀವಿ.
ಹ್ಯಾಪಿ ಟಮಟೆ ಬಿಡ್ತೀನಿ ನಾನು.
Happy birthday to you. Happy birthday to you. Happy birthday to you, Aadya. Happy birthday to you.
ಸಸ್ತುತೆ ಕುಶಾಲಮಸ್ತು ಚಿರಾರಸ್ತು ವಿದ್ಯಾವೇಕ ಕೃಷಿ ಕೌಶಲ್ಯ ಸಿದ್ಧಿರಸ್ತು ಐಶ್ವರ್ಯಮಸ್ತು ಬಲಮಸ್ತು ರಾಷ್ಟ್ರಪತಿ ಸದಸ್ತು ವಂಶದೇವ ಭವತಾಯಿ ಸುದೀಪಸ್ತು.
ಥರ ಸಿಂಪಲ್ಲಾಗಿ ಮಗಳ ಬರ್ತಡೇನ ಸೆಲೆಬ್ರೇಟ್ ಮಾಡಿದ್ವಿ. ಮಕ್ಕಳು ಕೂಡ ಕಾನ್ವೆಂಟಲ್ಲಿ ಹೇಳ್ಕೊಟ್ಟಿದ್ರಂತೆ, ಆ ಥರ ವಿಶ್ ಮಾಡಿದ್ರು. ಹೇಗಿತ್ತು ನನ್ನ ಮಗಳ birthday ಸೆಲೆಬ್ರೇಷನ್ನು? ತುಂಬಾ ಸಿಂಪಲ್ಲಾಗಿ ಮಾಡಿದ್ವಿ. ತುಂಬಾ ಚೆನ್ನಾಗೂ ಕೂಡ ಆಯಿತು. ನನ್ನ ಮಗಳು ಕೂಡ ತುಂಬ ಖುಷಿಪಟ್ಲು. ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತೀನಿ. ಬಾಯ್.